ಈ ವಿಡಿಯೋದಲ್ಲಿ ನಾವು ವಿಶ್ರಾಂತಿ ಹಾಗೂ ಒತ್ತಡದ ಅವಧಿಯಲ್ಲಿ ಪೂರ್ಣಗೊಂಡ ಕಾರ್ಯಗಳ ಬಗ್ಗೆ ನೋಡೋಣ. ಒಂದು, ಡಿಸೆಂಬರ್ ಇಪ್ಪತ್ತೈದರಂದು ನಾವು ನಮ್ಮ ಹಿಂದಿನ ವಿಫಲವಾದ ಬಾಹರನ್ನು ರದ್ದುಗೊಳಿಸಿದ್ದೆವು ಮತ್ತು ವಿಶ್ರಾಂತಿ ಅವಧಿಯು ಡಿಸೆಂಬರ್ ಇಪ್ಪತ್ತೈದರಿಂದ ಆರಂಭವಾಗಿತ್ತು. ಎರಡು, ನಾವು ಹೊಸ ಸಲಹೆಗಾರರನ್ನು ಪಡೆದಿದ್ದೇವೆ ಹಾಗೂ ಅವರ ಮಾರ್ಗದರ್ಶನದಂತೆ ನಾವು ಜನವರಿ ಇಪ್ಪತ್ತೈದರಂದು ಕೊನೆಯ ನೀರನ್ನು ನೀಡಿದ್ದೇವೆ ಹಾಗೂ ವಿಶ್ರಾಂತಿ ಅವಧಿಯು ಕೊನೆಗೊಂಡಿದೆ. ದಿನಗಳು ತುಂಬ ಬಿಸಿಯಾಗಿರುವುದರಿಂದ ಒತ್ತಡದ ಅವಧಿಯು ಜನವರಿ ಅಂತ್ಯದಿಂದ ಆರಂಭವಾಗಬಹುದು ಎಂದು ಭಾವಿಸಿದ್ದೇವೆ. ಈ ವಿಶ್ರಾಂತಿ ಹಾಗೂ ಒತ್ತಡ ಅವಧಿಯಲ್ಲಿ ಈ ಕೆಳಗಿನ ಕಾರ್ಯಗಳು ಪೂರ್ ಪೂರ್ಣಗೊಂಡಿವೆ. ಮರದ ಬುಡ ಬುಡದಲ್ಲಿ ಚಿಗುರುಗಳನ್ನು ತೆಗೆದುಹಾಕುವುದು. ಮರಗಳಲ್ಲಿ ಕೆಲವು ಹೂವುಗಳು ಇದ್ದವು, ಅವುಗಳನ್ನು ತೆಗೆದು ಹಾಕಿಸಲಾಗಿದೆ. ಮರದ ಶಾಖೆಗಳ ಮೇಲೆ ಉದ್ದವಾಗಿ ಇದ್ದ ಚಿಗುರುಗಳನ್ನು ತೆಗೆದು ಹಾಕಿಸಲಾಗಿದೆ. ನಮ್ಮ ಕನ್ಸಲ್ಟೆಂಟ್ ಸೂಚಿಸಿದಂತೆ ಡ್ರಿಪ್ ಲೈನ್ಗಳನ್ನು ಸ್ಥಳಾಂತರಿಸಲಾಗಿದೆ. ಸಾವಯವ ಮಿಶ್ರಣವನ್ನು ತಯಾರಿಸಲಾಗಿದೆ ಹಾಗೂ ಅದನ್ನು ಬೇಸಲ್ ಡೋಸ್ದ ಜೊತೆ ಮಿಕ್ಸ್ ಮಾಡಿ ರೆಡಿ ಮಾಡಿಕೊಳ್ಳಲಾಗಿದೆ ಹಾಗೂ ಎಲ್ಲ ಮರಗಳಿಗೆ ಬೇಸಲ್ ಡೋಸನ್ನು ನೀಡಲಾಗಿದೆ. ಲೈಟ್ ಚಾಟ್ನಿ ಮಾಡಲಾಗಿದೆ ಹಾಗೂ ಬೋರ್ಡೋ ಸ್ಪ್ರೇ ತೆಗೆದುಕೊಳ್ಳಲಾಗಿದೆ. ಫೆಬ್ರವರಿ ಇಪ್ಪತ್ತರಂದು ಮೊದಲ ನೀರು ಮೂವತ್ತು ನಿಮಿಷಗಳವರೆಗೆ ಕೊಡಲಾಗಿದೆ ಹಾಗೂ ಕೊನೆಯದಾಗಿ ಫೆಬ್ರವರಿ ಇಪ್ಪತ್ನಾಲ್ಕರಂದು ಇಥ್ರೇಲ್ ಸ್ಪ್ರೇ ತೆಗೆದುಕೊಳ್ಳಲಾಗಿದೆ. ಈ ಎಲ್ಲ ಕಾರ್ಯಗಳನ್ನು ಮಾಡಿ ಮುಗಿಸಲಾಗಿದೆ ಹಾಗೂ ಇವಾಗ ನಾವು ಎಲೆಗಳು ಉದುರಲು ಕಾಯುತ್ತಿದ್ದೇವೆ ಹಾಗೂ ಹೊಸ ಬಹಾರ್ಗಾಗಿ ನೀರನ್ನು ಕೊಡಲು ವೇಟ್ ಮಾಡುತ್ತಿದ್ದೇವೆ. Requesting you to like, share and subscribe our videos.